ಸಿಲ್ವರ್ ಹೇಗೆ ರೆಡಿ ಆಗುತ್ತೆ, ಹೇಗೆ ಕರಗಿಸ್ಬಿಟ್ಟು ಹೇಗೆ ತೆಗಿತಾರೆ ಅಂತ ಈ ವಿಡಿಯೋದಲ್ಲಿ ನೋಡಿ ಫ್ರೆಂಡ್ಸ್. ಫುಲ್ ವಾಚ್ ಮಾಡಿ ಗೊತ್ತಾಗುತ್ತೆ ನಿಮಗೆ. ಡೇಟ್ ಪೂರ ಪಿನ್ ಟು ಪಿನ್ ಇದೆ ಈ ವಿಡಿಯೋದಲ್ಲಿ, ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ ವಿಡಿಯೋ, ಫುಲ್ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವಾಗ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ನೋಡಿ, ಪ್ರತಿ ಒಂದು ಕ್ಲಿಯರ್ ಆಗಿ ಡೆಟ್ ಟು ಡೆಟ್ ಪೂರ್ತಿ ಸ್ಕಿಪ್ ಮಾಡಿದೆ ನೋಡಿ ಫ್ರೆಂಡ್ಸ್. ಯಾವ ಥರ ಹೇಗೆ ಅಂತ ಫುಲ್ ಅರ್ಥ ಆಗುತ್ತೆ ನಿಮಗೆ. ಪಾಠ ತೆಗೆದಾದ್ಮೇಲೆ ಅದು ಸಿಲ್ವರ್ ಅದರಲ್ಲಿ ಸೇರ್ಸಾದ್ಮೇಲೆ ಹೇಗೆ ತೆಗಿತಾರೆ, ಹೇಗೆ ಮತ್ತೆ ಕರಗಿಸ್ಬಿಟ್ಟು ಹೇಗೆ ತೆಗಿತಾರೆ ಅಂತ ಪೂರ್ತಿ ಡೆಟ್ ಟು ಡೆಟ್ ಇದೆ ಈ ವಿಡಿಯೋದಲ್ಲಿ. ಸ್ಕಿಪ್ ಮಾಡದೆ ನೋಡಿ, ಗೊತ್ತಾಗುತ್ತೆ. ಈ ವಿಡಿಯೋದಲ್ಲಿ ಸಿಲ್ವರ್ನಿಂದ ಪೂರ್ತಿ ಡೆಟ್ ಟು ಡೆಟ್ ಗೊತ್ತಾಗುತ್ತೆ. ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಗೊತ್ತು.
ಬನ್ನಿ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಮೊನ್ನೆ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಲ್ಲ, ಇವಾಗ ಸಿಲ್ವರ್ ಹೇಗೆ ಕರಗಿಸ್ಬೇಕು ಅಂತ ನಿಮಗೆ ತಿಳಿಸ್ಕೊಡೋಕೆ ವಿಡಿಯೋ ಮಾಡಿದ್ದೀನಿ. ಯಾವ ಥರ ನೋಡಿ ಎಷ್ಟು ಹಾರ್ಡಿರುತ್ತೆ ಅಂತ ನಿಮ್ಮೆಲ್ಲರಿಗೂ ವಿಡಿಯೋ ನೋಡಾದಮೇಲೆ ಗೊತ್ತಾಗುತ್ತೆ. ಫುಲ್ ಹಾರ್ಡು ಫ್ರೆಂಡ್ಸ್, ಫುಲ್ಲು ಸೆಕೆ ಮುಂದೆನೇ ದಿನವಿಡೀ ಎಲ್ಲ ಕೆಲಸ ಮಾಡಿಬಿಟ್ಟು ಮೇನ್ ಸಿಲ್ವರ್ ರೆಡಿ ಮಾಡೋದು ಇದೇ ಪ್ಲೇಸಲ್ಲಿ ನೋಡಿ. ಯಾವುದೇ ಒಂದು ವಸ್ತು ಹಾಕಿದ್ರೂ ಎಷ್ಟು ಹೊಗೆ ಎದ್ದು ಬಿಡುತ್ತೆ ನೋಡಿ. ಇವೆಲ್ಲ ಕಾಣಿಸ್ತಾ ಇದೆ ಅಲ್ವಾ, ಇದರಿಂದನೇ ಸಿಲ್ವರ್ ರೆಡಿ ಆಗುತ್ತೆ ನೋಡಿ ಫ್ರೆಂಡ್ಸ್. ಇದೇನು ಡಬ್ಬಗಳು ಕಾಣಿಸ್ತಾ ಇದೆಯಲ್ವಾ, ಇದರಿಂದ ನೋಡಿ ಅಲ್ಲಿ ಎಲ್ಲ ಕರಗಿಸ್ಬೇಕು ಫ್ರೆಂಡ್ಸ್. ನಿಮಗೆಲ್ಲ ಡೆಟ್ ಟು ಡೆಟ್ ಕ್ಲಿಯರ್ ಆಗಿ ತೋರಿಸ್ತೀನಿ. ಇದು ಕೂಡ ಸಿಲ್ವರೇ, ಸಿಲ್ವರ್ ವಸ್ತುನೇ ಇದು ಕೂಡ. ಇದೆಲ್ಲ ಕರಗಿಸಿದ್ರೆ ನೀರಾಗುತ್ತೆ ಪೂರ, ಪೂರ ಇದೆಲ್ಲ ಕರಗಿಸ್ಬಿಟ್ಟು ಈ ಥರ ಇವಾಗ ಲಾಸ್ಟಲ್ಲಿ ಅದೇನು ಬುಟ್ಟಿಯಲ್ಲಿ ತೋರಿಸಿದ್ದೀನಲ್ಲ ನಾನು, ಅದು ಲಾಸ್ಟಿಗೆ ಸೇರಿಸ್ಬೇಕು. ಇವಾಗ ಇವು ಡಬ್ಬ ಮತ್ತು ಇವು ಏನು ಕಾಣಿಸ್ತಾ ಇದೆಯಲ್ವಾ ಸಿಲ್ವರ್ ಕಲರ್ದು, ಇವೆಲ್ಲ ಕರಗಿಸ್ಬೇಕು ಫ್ರೆಂಡ್ಸ್. ಬೆಂಕಿಯಲ್ಲಿ ಕರಗಿಸ್ಬಿಟ್ಟು ಇದರಲ್ಲಿ ಪಾಠ ರೆಡಿ ಮಾಡಬೇಕು, ಅಂದರೆ ಸಿಲ್ವರ್ ಪಾಠ ರೆಡಿ ಮಾಡಬೇಕು. ಇದರಲ್ಲಿ ಪಾಠ ರೆಡಿ ಆದಮೇಲೆ ಬೇರೆ ಕಂಪನಿಯಲ್ಲಿ ಹೋಗಿಬಿಟ್ಟು ಕುಕ್ಕರ್, ಕಡಾಯಿ ಮತ್ತು ಸಿಲ್ವರ್ದು ವಸ್ತು ಏನೇನು ಬೊಗೋನಿ ಏನೇನು ಇರ್ತಾವಲ್ಲ, ಇಲ್ಲಿ ರೆಡಿ ಆದಮೇಲೆ ಬೇರೆ ಕಂಪನಿಯಲ್ಲಿ ಹೋದಾದಮೇಲೆ ರೆಡಿ ಆಗುತ್ತೆ. ಮೇನ್ ಸಿಲ್ವರ್ ರೆಡಿ ಮಾಡೋದೇ ಇದೇ ಜಾಗದಲ್ಲಿ. ನಾನು ಮೇನ್ ವಿಡಿಯೋ ನಿಮಗೆ ಕ್ಲಿಯರ್ ಆಗಿ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಚೆನ್ನಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಹೇಗೆ ಎಲ್ಲ ತೆಗೆದಾದ್ಮೇಲೆ ಎಲ್ಲ ಕರಗಿಸಾದ್ಮೇಲೆ ಹೇಗೆ ನೀರು ನೀರು ಬರುತ್ತೆ. ಅದು ಎಷ್ಟು ನೋಡಿದ್ರೆ ನೀವು ಶಾಕ್ ಆಗ್ತೀರ, ಅಷ್ಟು ಹಾರ್ಡು ಕೆಲಸ. ಅದರಲ್ಲಿ ನಾನು ವಿಡಿಯೋ ಮಾಡಿ ನೋಡಿ, ಬೆಂಕಿ ನೋಡಿ ಫ್ರೆಂಡ್ಸ್ ಅಲ್ಲಿ.
ನೋಡಿ, ಇಷ್ಟು ಹಾರ್ಡ್ ಇರೋದು ಯಾರಾದರೂ ನೋಡಿದ್ರಾ?
ಚಾ ಕಡೆ ಹಾಕ್ತೀರಿ.
ಫಸ್ಟ್ ಟೈಮ್ ನೋಡ್ತಿರ್ಬೋದು ಕೆಲವೊಬ್ಬರು. ಹೀಗೇ ರೆಡಿ ಆಗುತ್ತೆ ನೋಡಿ ಸಿಲ್ವರ್. ಎಷ್ಟು ಹಾರ್ಡು ಅಂತ ಮಾಡಿದವರಿಗೆ ಇನ್ನೂ ಚೆನ್ನಾಗಿ ಗೊತ್ತಿರುತ್ತೆ.
ಒಂದು ಫೋಟೋಸ್.
ನೋಡಿ ನೋಡಿ, ಅದರಿಂದ ಅದು ಸಿಲ್ವರ್ ತೆಗಿಬೇಕು ಫ್ರೆಂಡ್ಸ್. ಅಷ್ಟು ಬೆಂಕಿಯಿಂದ ಎಷ್ಟು ಹಾರ್ಡಂದರೆ, ನಾನು ಫಸ್ಟ್ ಟೈಮ್ ನೋಡಿದ್ನಲ್ಲ ನೋಡಿ. ಅದು ಬೂದಿ ಬೂದಿ ಏನಿರುತ್ತೆ ಅಲ್ವ, ಮೇಲ್ಮೇಲೆಗಡೆಯಿಂದ ತೆಗಿಬೇಕು. ಮತ್ತೆ ಅದೇನು ತೋರಿಸಿದ್ನಲ್ಲ ನಿಮಗೆ ಡಬ್ಬ ಮತ್ತು ಡಕ್ಕನ್ ಅವೆಲ್ಲ ಏನು ತೋರಿಸಿದ್ನಲ್ಲ, ಮತ್ತೆ ಎಲ್ಲ ಬೂದಿ ಎಲ್ಲ ಖಾಲಿ ಮಾಡಿಬಿಟ್ಟು ಮತ್ತೆ ತೆಗಿಬೇಕಂದ್ರೆ ಮತ್ತೆ ಅವೆಲ್ಲ ಸೇರಿಸ್ಬಿಟ್ಟು ಕರ್ಗಿಸ್ಬೇಕು ಫ್ರೆಂಡ್ಸ್. ಇವಾಗ ಈ ಸೈಡು, ಈಚೆ ಸೈಡು, ಇನ್ನೊಂದು ಸೈಡು ಹೊಗೆ ಬರ್ತಾ ಇದೆ ಅಲ್ವಾ, ಆ ಸೈಡು ಖಾಲಿ ಆಗಿಬಿದೆ. ಆ ಸೈಡ್ ಕೂಡ ಖಾಲಿ ಆಗಿಬಿಟ್ಟು ಅವೆಲ್ಲ ಸೇರಿಸಿದ್ದಾರೆ ನೋಡಿ. ಮತ್ತೆ ಕರಗಿಸ್ಬೇಕು ಇವೆಲ್ಲ ವಸ್ತುವನ್ನು, ಮತ್ತೆ ಕರಗಿಸ್ಬೇಕು. ಅಲ್ಲಿ ಮುಂದ್ಗಡೆ ಕೂಡ ಇನ್ನೊಂದು ನಡೀತಾ ಇದೆ ನೋಡಿ ಕೆಲಸ. ನೋಡಿ, ಈ ಥರ ನೋಡಿ, ಇವೆಲ್ಲ ಸೇರಿಸ್ಬಿಟ್ಟು ಕರಗಿಸ್ಬೇಕು ಫ್ರೆಂಡ್ಸ್. ನಾನು ನೋಡಿಬಿಟ್ಟು ಫುಲ್ಲು ಶಾಕ್ ಆಗಿದ್ದೀನಿ ನೋಡಿ. ಈ ಥರ ಸ್ಟಾರ್ಟಿಂಗಿಂದ ಇವೆಲ್ಲ ಆ್ಯಡ್ ಮಾಡಿಬಿಟ್ಟು ಕರಗಿಸ್ಬೇಕು ಫ್ರೆಂಡ್ಸ್. ಫುಲ್ ಹಾರ್ಡು. ನೀವು ವಿಡಿಯೋ ಫುಲ್ಲು ಸ್ಕಿಪ್ ಮಾಡದೆ ನೋಡಿ, ಪೂರ್ತಿ ನೋಡಿ, ಲಾಸ್ಟ್ವರೆಗೂ ಗೊತ್ತಾಗುತ್ತೆ ನಿಮಗೆ. ನೋಡಿ, ಎಷ್ಟು ಹೊಗೆ ಅಂದರೆ ಎಷ್ಟು ಬರುತ್ತೆ ನೋಡಿ. ಅಲ್ಲಿ ಫುಲ್ಲು ಮುಖ ಎಲ್ಲ ಕಟ್ಕೊಂಡಿರ್ತಾರೆ ಜನ. ಹಾರ್ಡಂದರೆ ಭಾಳ ಹಾರ್ಡ್ ಫ್ರೆಂಡ್ಸ್ ಇದು. ನೋಡಿ, ಈ ಥರ ಪ್ರೆಸ್ ಮಾಡ್ತಾ ಇರಬೇಕು, ಅದು ಕರಗ್ತಾ ಹೋಗುತ್ತೆ. ನೋಡಿ, ಎಷ್ಟು ಹಾರ್ಡು ಕೆಲಸ ಯಾರಾದರೂ ನೋಡಿದ್ರಾ ಫ್ರೆಂಡ್ಸ್? ನೋಡಿ, ಈ ಥರ ಪ್ರೆಸ್ ಮಾಡ್ತಾ ಇರಬೇಕು, ಈ ಥರ ದಬ್ಬಾಯಿಸ್ತಾ ಇರಬೇಕು. ಅಂದರೆ ಈ ಥರ ನಾವು ಪ್ರೆಸ್ ಮಾಡ್ತಾ ಇದ್ದರೆ ಅದು ಕರಗ್ಬಿಡುತ್ತೆ. ಅವಾಗವಾಗ ನೋಡಿ, ಹೊಗೆ ಎಷ್ಟು ಎದ್ದು ಬಿಡುತ್ತೆ. ಇದರಲ್ಲಿ ಹೇಗೆ ಕೆಲಸ ಮಾಡ್ತಾರೆ ಅಂತ ಪೂರ ಕಣ್ಣು ತುಂಬ್ಕೊಂಡಿದ್ದೀನಿ ನಾನಂತೂ. ಇಷ್ಟು ಹಾರ್ಡ್ ವೀಡಿಯೋ ನಾನು ಡೈಲಿ, ನೀವು ಎಷ್ಟು ನನ್ನ ವೀಡಿಯೋ ನೋಡ್ತಾ ಇರ್ತೀರ ಅಷ್ಟು ಡೈಲಿ ಬರ್ತಾ ಇರುತ್ತೆ. ನಾನು ಕೂಡ ಅಲ್ಲೇ ಇರ್ತೀನಿ ಡೈಲಿ. ನೋಡಿ, ಇಷ್ಟು ಪಾಠ ರೆಡಿಯಾಗಿದ್ದಾವೆ. ಒಂದು ಸರ್ತಿಗೆ ಕರಗಿಸ್ಬಿಟ್ರೆ ಇಷ್ಟು ಬರುತ್ತೆ ನೋಡಿ ಫ್ರೆಂಡ್ಸ್. ಮತ್ತೆ ಮತ್ತೆ 7 ಅಂದರೆ 7 ಸಲ ತೆಗಿಬೇಕು ಈ ಥರ ಅವರಿಗೆ ಒಂದು ದಿವಸಕ್ಕೆ. ನೋಡಿ, ಇದರಲ್ಲಿ ಒಂದಿದೆ ನೋಡಿ, ಇವಾಗ ಕಾಣಿಸ್ತಾ ಇದೆಯಾ? ಅದು ಆಮೇಲೆ ತೆಗಿತಾರಂತೆ. ಇವಾಗ ಇನ್ನೊಂದು ರೆಡಿ, ಇನ್ನೂ 7, ಇನ್ನೊಂದು ಸರ್ತಿ ಅಂದರೆ ಇನ್ನೂ 7 ಬರಬೇಕಲ್ವಾ, ಮತ್ತೆ ರೆಡಿ ಮಾಡೋಕ್ಕೆ ಅವೆಲ್ಲ ಸಹ ಸೇರಿಸ್ತಾ ಇದ್ದಾರೆ ನೋಡಿ. ಈಗ ಇಷ್ಟೆಲ್ಲ ಸೇರಿಸ್ಬಿಟ್ಟು ಮತ್ತೆ ಕರಗಿಸ್ಬೇಕು ಫ್ರೆಂಡ್ಸ್.
ಕೆಲವೊಬ್ಬರು ನೋಡಿರಲ್ಲ ಈ ಕೆಲಸ. ನೋಡಿ, ಇಷ್ಟು ರೆಡಿ ಆಗಿದ್ದಾವೆ ನೋಡಿ. ಆ ಸೈಡ್ ಎದುರುಗಡೆ ಕೂಡ ಒಬ್ಬ ವ್ಯಕ್ತಿ ಕೆಲಸ ಮಾಡ್ತಾ ಇದ್ದಾನೆ ನೋಡಿ. ನಾನು ಅಲ್ಲೇ ಇದ್ದೆ ಫ್ರೆಂಡ್ಸ್, ಡೈಲಿ ಇರ್ತೀನಿ ಇವಾಗ ಅಲ್ಲೇ ನಾನು. ನೋಡಿ, ಆಲ್ರೆಡಿ ಈ ಥರ ಬುಟ್ಟಿ ತುಂಬಿಕ್ಕಿದ್ದಾರೆ ನೋಡಿ. ಕರ್ಗಸಾದ್ಮೇಲೆ ಮತ್ತೆ ನೋಡಿ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಸೈಡ್ ಕೂಡ ತೆಗಿಬೇಕು ಫ್ರೆಂಡ್ಸ್. ಈ ಸೈಡ್ ಕಾಣಿಸ್ತಾ ಇದೆ ನೋಡಿ, ಕಲ್ ಕಲ್ ಕಾಣಿಸ್ತಾ ಇದೆ ನೋಡಿ. ಈ ಸೈಡ್ ಕೂಡ ಆಲ್ರೆಡಿ ರೆಡಿ ಆಗಿದೆ. ಅದು ಸಿಲ್ವರ್ ತೆಗಿಯೋದು ಬಾಕಿ ಇದೆ ಈ ಸೈಡು. ಈ ಸೈಡ್ ತೆಗೆದಾದ್ಮೇಲೆ ಈ ಸೈಡ್ ಬರ್ತಾರಂತೆ ನೋಡಿ. ಎಷ್ಟು ಹಾಡು ಫ್ರೆಂಡ್ಸ್, ಮತ್ತೊಮ್ಮೆ ಮತ್ತೊಮ್ಮೆ ನೋಡಿ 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 ಎಷ್ಟು ಹಾಡಿರುತ್ತೆ ಅಂತ ಯಾರಾದರೂ ಊಹಿಸ್ಕೊಂಡಿದ್ರಾ ಫ್ರೆಂಡ್ಸ್? ಭಾಳ ಅಂದರೆ ಭಾಳ ಹಾಡು ಫ್ರೆಂಡ್ಸ್ ಇದು. ಎಷ್ಟು ಹಾಡು ನಾನು ಕೂಡ ಫಸ್ಟ್ ಟೈಮ್ ನೋಡ್ತಾ ಇರೋದು. ಜನಕ್ಕೆ ಸ್ವಲ್ಪ ಯೂಸ್ ಆಗ್ಬೋದು, ಹೇಗೆ ರೆಡಿ ಆಗುತ್ತೆ ಸಿಲ್ವರ್ ಅಂತ ಕೆಲವೊಬ್ರಿಗೆ ಗೊತ್ತಿರಲ್ಲ, ಯೂಸ್ ಆಗ್ಬೋದು. ಅಂಥವರಿಗೆ ಯೂಸ್ ಆಗ್ಬೋದು, ಇದು ಭಾಳ ವರ್ಕ್ ಆಗುತ್ತೆ. ಕೆಲವೊಬ್ಬರು ಸಾಮಾನು ತಗೊತಾರೆ ಅಷ್ಟೇ, ಅದ್ರ ಬಗ್ಗೆ ಏನು ಗೊತ್ತಿರಲ್ಲ, ತಿಳಿದಿರಲ್ಲ. ನೋಡಿ, ಇವಾಗ ತಿಳಿದುಕೊಳ್ಳಿ ಎಷ್ಟು ಹಾಡಪ್ಪ ಈ ಕೆಲಸ, ಈ ಸಿಲ್ವರ್ ರೆಡಿ ಆಗಬೇಕಂದ್ರೆ ಎಷ್ಟು ಹಾಡಿರುತ್ತೆ ಅಲ್ವಾ ಅಂತ ಕೆಲವೊಬ್ರಿಗೆ ಗೊತ್ತಾಗುತ್ತೆ ನೋಡಿ. ಈ ಥರ ನೋಡಿ, ಅದೆಲ್ಲ ಬೂದಿ ನೋಡಿ. ಮೇನ್ ಸಿಲ್ವರ್ ಇವಾಗ ಕಾಣಿಸ್ತಾ ಇದೆ ನೋಡಿ. ನೋಡಿದ್ರ ಇವಾಗ ಕ್ಲಿಯರ್ ಆಗಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇದೆಲ್ಲ ಕರಗಿಸಿಂದು ಇಷ್ಟು ನೀರಾಗುತ್ತೆ ನೋಡಿ. ಸಿಲ್ವರ್ ಈ ಥರ ರೆಡಿ ಆಗುತ್ತೆ ನೋಡಿ. ಇವಾಗ ನೋಡಿ ಯಾವ ಥರ ನೋಡ್ತಾ ಇದ್ದೀರಾ ಫ್ರೆಂಡ್ಸ್. ನೋಡಿ, ಈ ಥರ ಇದರಲ್ಲಿ ಸೇರಿಸಿದ್ರೆ ಅದು ಒಂದು ಪಾಠ ರೆಡಿ ಆಗುತ್ತೆ. ಎಷ್ಟು ಕೆಂಪುಗಿದೆ ನೋಡಿ, ಅಷ್ಟು ಬೆಂಕಿ ಅಂದರೆ ಸಮೀಪ ನಿಂತರೆ ಇಷ್ಟು ಶಾಕ್ ಹೊಡೆದಂಗೆ ಆಗುತ್ತೆ ಬೆಂಕಿಯಿಂದ. ಅಬ್ಬಾ, ಕೇಳಬೇಡಿ. ನಾನು ನೋಡ್ತಾ ಇದ್ದೀನಲ್ಲ ಇವಾಗ. ಡೈಲಿ ನೀವು ನನಗೆ ಸಪೋರ್ಟ್ ಮಾಡಿದ್ರೆ ಡೈಲಿ ಈ ಥರ ವೀಡಿಯೋಸ್ ಬರ್ತಾನೆ ಇರುತ್ತೆ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಫುಲ್ ವಾಚ್ ಮಾಡಿ ನೋಡಿ. ಈ ಥರ ಪಾಠ ಕಾಣಿಸ್ತಾ ಇದೆಯಲ್ವ ಸಿಲ್ವರು, ಇದರಿಂದನೇ ಕುಕ್ಕರು ಮತ್ತು ಕಡಾಯಿ ಮತ್ತು ಸಿಲ್ವರ್ದು ಐಟಮ್ ಡಬ್ಬ ಮತ್ತು ಇವಾಗ ಇರ್ತಾವಲ್ಲ ಎಕ್ಸ್ಟ್ರಾ ಎಕ್ಸ್ಟ್ರಾ ಇರುತ್ತಲ್ವ. ಮೇನ್ ನೋಡಿದ್ರಲ್ಲ ಹೇಗೆ ರೆಡಿ ಆಗುತ್ತೆ ಅಂತ ನೋಡಿ. ಅದರಲ್ಲಿ ಕೂಡ ಇದೆ, ಇವಾಗ ತೆಗಿತಾರೆ ನೋಡಿ, ಹೇಗೆ ತೆಗಿತಾರಂತೆ ನೋಡಿ. ಫುಲ್ಲು ದಿನವಿಡೀ ಗರಂ ಇರುತ್ತೆ ಫ್ರೆಂಡ್ಸ್ ಅದು ಪಾಠ ಒಂದು. ಈಗ ನೋಡಿ ರೆಡಿ ಆಯಿತು ನೋಡಿ, ಈ ಥರ ತೆಗೆದ್ಬಿಡ್ತಾರೆ ನೋಡಿ. ಇವಾಗ ಕ್ಲಿಯರಾಗಿ ಗೊತ್ತಾಯ್ತಲ್ಲ ಫ್ರೆಂಡ್ಸ್. ಪ್ಲೀಸ್ ನನ್ನ ವಿಡಿಯೋವನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಇವಾಗ ತೆಗೆದಾದ್ಮೇಲೆ ಮತ್ತೊಮ್ಮೆ ರೆಡಿ ಮಾಡೋಕ್ಕೆ ಬೇಕಲ್ವಾ ಫ್ರೆಂಡ್ಸ್, ಇದೆಲ್ಲ ಸೇರಿಸ್ಬೇಕಲ್ವಾ, ಇವೆಲ್ಲ ವಸ್ತು ಸೇರಿಸ್ಬೇಕಲ್ಲ. ಇಷ್ಟೂ ಎಲ್ಲ ರೆಡಿ ಮಾಡಿಟ್ಕೊತಾರೆ, ಒಂದರಲ್ಲಿ ಒಂದು ಎಲ್ಲದರಲ್ಲಿ ತುಂಬಿಟ್ಕೊತಾರೆ. ಇವಾಗ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ ನೋಡಿ, ಎಲ್ಲ ತುಂಬಿಟ್ಕೊಂಡು ರೆಡಿ ಮಾಡ್ತಾರೆ.
ಸ್ಕಿಪ್ ಮಾಡದೆ ನೋಡಿ, ಪ್ರತಿಯೊಂದು ಅರ್ಥ ಆಗುತ್ತೆ. ಇಷ್ಟು ವಿಡಿಯೋ ನಾನು ಹೇಳ್ತಾ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಹೊಸದಾಗಿ ನೋಡಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಪಕ್ಕ ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ ನನ್ನ ಚಾನಲನ್ನು. ಬೈ ಫ್ರೆಂಡ್ಸ್, ಎಲ್ಲರಿಗೂ ನಾಳೆ ಸಿಗೋಣ.